ನನ್ನ ಕುಟುಂಬದವ್ರಿರಲಿ ಒತ್ತೆ ಬಟ್ಟೆಯಲ್ಲಿ ಬಂದು ಅಣ್ಣಪ್ಪ ಏ ಸೀದಾ ಮಾತಾಡು ನೀನು ನಾಯಿ ಸೂಜಾ ಮಾತಾಡು ನಿನ್ ಬಟ್ರ ಆಯ್ತು ಹತ್ರ ಆಯ್ತು ಬ್ಯಾವರ್ಚಿ ಯಾರು ನೀನು ಅಪ್ಪಂದೇನೆ ತಗೋದ ಬ್ಯಾವರ್ಚೆ

ನಿಮ್ದು ಒಳ್ಳೆ ಕಾರ್ಯಕ್ರಮ ಹಿಂದೂ ಸಂರಕ್ಷಣೆ ನಿನ್ನೆ ಮಾಡಿದದು ಒಳ್ಳೆ ಕಾರ್ಯಕ್ರಮ ಬಟ್ರೆ ನಾಲ್ಕು ನಾಕೈದು ಸಲ ಫೋನ್ ಮಾಡಿದೆ ಬೆಳಿಗ್ಗೆ ಮಾತಾಡ್ಲಿಕ್ಕೆ ಅಂತ ಭಾರಿ ಒಳ್ಳೆ ಕಾರ್ಯಕ್ರಮ ನಿಮ್ದು ಅದು ಯಾಕಂದ್ರೆ ಮಾಡ್ಲೇಬೇಕಾದ್ ಯಾಕಂದ್ರೆ ಧರ್ಮದಲ್ಲಿ ಧರ್ಮ ಹಿಂದೂ ಧರ್ಮ ಅಲ್ವಾ ಹೇಳಲ್ಲ ಓ ಅದೇ ಸರಿ ಕೇಳಿದ್ದಾರೆ ಆಮೇಲೆ ಹಿಂದೂ ಧರ್ಮದಲ್ಲಿ ಮುಖ್ಯವಾದದ್ದು ಹಿಂದೂ ಧರ್ಮದಲ್ಲಿ ಕುಲದಲ್ಲಿ ಕುಲ ಅಂದ್ರೆ ಬ್ರಾಹ್ಮಣ ಕುಲ ಅದಕ್ಕೆ ನೀವು ನಿಮ್ಮತ್ರ ಫೋನ್ ಮಾಡಿ ಮಾತಾಡಲ್ಲ ನನಗೆ ನೀವು ಯಾವ ವಿಷಯವನ್ನು ಹೇಳೋಕೆ ಫೋನ್ ಮಾಡಿದ್ರಿ ಅದಲ್ಲ ಇಂಟ್ರಡಕ್ಷನ್ ಆಯ್ತು ನೇರ ವಿಷಯಕ್ಕೆ ಬನ್ನಿ ಅಂತ ತೂಕವಂತ ಅಲ್ಲ ನೀವು ಅವನು ರಾಕೇಶ್ ಶೆಟ್ಟಿ ಆ ನಮ್ಮ ಅವಾಚ್ಯ ಶಬ್ದಗಳಿಂದ ಬೈತಾಲಾ ನೀವು ಆ ವೇದಿಕೆಯಲ್ಲಿದ್ದಿರಾ ವಿಷಯ ವಿಷಯ ಹೇಳಿ ನೀವು ಆ ವೇದಿಕೆಯಲ್ಲಿದ್ದಿರಾ ನೀವು ಒಂದು ತಾಂತ್ರಿಕ ಬಟ್ಕಲ ಸರ್ ನಾನು ಹೊರಕ್ಕೆ ಮಾಡಬೇಕು ಆ ನೀವು ಅವనికి ಆ ತರ ಮಾತಾಡಬಹುದು ನೀ ಹೇಳಿ ಅಲ್ಲ ನಾನು ನಾನು ಹೇಳುದನ್ನು ಕೇಳುವ ತಾಳ್ಮೆ ಉಂಟು ನಿಮ್ಗೆ ಹೇಳಿ ನೀವ್ ಹೇಳಿ ಅಲ್ಲಂದ್ರೆ ನಾನು ಹೇಳ್ತೇನೆ ನೀವು ನಾನು ಹೇಳುದು ಅಲ್ಲ ನೀವೇ ನನಗೆ ನಿಮ್ಮ ದ್ವೇಷ ಉಂಟು ಬಟ್ರೆ ಒಂದ್ ನಿಮಿಷ ನೀವು ಹೇಳುದು ಕೇಳ್ತೀನಿ ಅದಾದ್ರ ಮೇಲೆ ನಾವ್ ಹೇಳುದು ನೀವ್ ಕೇಳ್ಬೇಕಷ್ಟೆ ಸರಿಯಾ ಅಲ್ಲ ನಾನು ಹೇಳುದು ಹೇಳಿ ಸೌಜನ್ಯ ಎಂಬ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ನಾನು ಹಿಂದೆ ಹೇಳಿದ ಎಲ್ಲಾ ನನ್ನೊಂದು ಐದಾರು ಧರ್ಮ ಸಂಸ್ಥಾಪನಾರ್ಥಾಯ ಎಂಬ ಹೇಳಿ ಇಂಟ್ರೊಡಕ್ಷನ್ಗೆ ನಾನು ಹೆಸರು ಹೇಳಿಲ್ಲ ಒಂದು ಮುಗ್ಧ ಮತ್ತು ಅರಳುವ ಸ್ಥಿತಿಯಲ್ಲಿರುವ ಹೊಸ ಅಧ್ಯಾಯ ಸಿಗಬೇಕು ಅಂತ ಉದ್ದ ಕೂಡಿದ್ದೇನೆ ನನ್ನ ಒಂದೇ ವಿಷಯ ಈ ಪ್ರಕರಣದಲ್ಲಿ ನಾವು ನ್ಯಾಯಾಲಯದಲ್ಲಿ ನ್ಯಾಯ ಕೇಳಬೇಕು ಅದಕ್ಕೆ ಪ್ರೊಸೀಜರ್ ಉಂಟು ಕೋರ್ಟಿನಲ್ಲಿ ಹೋದ ಹೋದಲ್ಲಿ ಧರ್ಮಸ್ಥಳವನ್ನು ಹೆಗ್ವರನ್ನು ಹೆಗ್ಡೆಯ ಕುಟುಂಬವನ್ನೇ ಬೈತಾ ಹೋಗ್ತಾರೆ ಅಂದ್ರೆ ಹ ಅದು ಒಂದು ವಿಷಯ ಒಂದು ದಿನೇಶಕ್ಕೆ ಸರಿ ಕೆಲವು ಉತ್ತರ ಕೊಡ್ತೇನೆ ಸರ್ ಉತ್ತರ ಕೇಳಿದ್ದಾರ ನಿಮ್ಮ ಹತ್ರ ನನಗೆ ನಿಮ್ಮ ಉತ್ತರ ಸಮರ್ಪಣೆಯೂ ಬೇಡ ನೀವು ಫೋನ್ ಮಾಡಿದ್ರೆ ನಾನು ನಿಮ್ಗೆ ಫೋನ್ ಮಾಡ್ತೇನೆ ಅಲ್ಲ ಹೆಜ್ ಡೆಲಿವರಿ ಮಾಡಿದ್ದಾರೆ ಸರಿ ನೀವ್ ಹೇಳಿದ್ದು ಕೋರ್ಟ್ ಅಲ್ಲಿ ಕೋರ್ಟ್ ಯಾವ್ದಕ್ಕೂ ಕೋರ್ಟ್ ಇದೆ ಕೋರ್ಟ್ ಸಿಬಿಐ ತನಿಖೆ ಏನ್ ಮಾಡಿದೆ ಸರ್ தாழ்மை அது துப்போடி இல்லை வர்த்தமான இல்ல கேஷன தீஷண ನೋಡಿದೇವೆ ಬೊಮ್ಮೆ ನೋಡಿದೇವೆ ಬಾಳಹಣ್ಣ ಕಳಿಸ್ತಿದ್ರು ನಿಮ್ಗೆ ಸನ್ಮಾನ ಎಲ್ಲ ಮಾಡಿದ್ದು ನಾವು ಬಂದಿದ್ವಿ ನಿಮ್ಗೆ ವೇದಿಕೆ ಬಂದಿದ್ವಿ ನೀವು ನಮ್ದು ನಾವು ನಿಮ್ಮ ಸನ್ಮಾನ ಅಷ್ಟೇ ಹನ್ನ ಸನ್ಮಾನೇಶ್ ನಾನು ಹೇಳುದು ಹೇಳಿ ಈ ಪ್ರಕರಣದ ಕುರಿತಾಗಿ ನಾನು ಹೇಳುದು ನನ್ನ ಅದಕ್ಕೆ ಹತ್ರ ಮಾತಾಡ್ತಿದ್ದೀನಿ ನಾನು ಎಂತ ಪ್ರಕರಣ ಕುರಿತಾಗಿ ಮಾತಾಡ್ತೀನಿ ಅದಕ್ಕೆ ನೀವು ನೀವೇ ಹೇಳುದಕ್ಕೆ ಅದನ್ನೇ ಕೇಳ್ತೀನಿ ನೀವು ಹೇಳಿದ್ರಿ ಧರ್ಮಸ್ಥಳದ ಬಗ್ಗೆ ವೀರೇಂದ್ರಗಡ ಬಗ್ಗೆ ಮತ್ತೆ ಇದು ಸರ್ಕಾರಿ ಕೋರ್ಟ್ ಬಗ್ಗೆ ಮಾತಾಡ್ತೀನಿ ಅದಕ್ಕೆ ಉದಾಹರಣೆ ನಾನು ನಿಮ್ಗೆ ಕೊಡ್ತೀನಿ ಸರ್ಕಾರಿ ಕೋರ್ಟ್ ಅಂದ್ರೆ ಓಕೆ ನಾನು ಹೋಗ್ತೇನೆ ಕೋರ್ಟ್ ಅಲ್ಲಿ ಇದು ಅಂದ್ರೆ ಕೋರ್ಟ್ ಅಲ್ಲಿ ಅವರಿಗೆ ಹೋಗ್ಲಿಕ್ಕೆ ಯಾಕಂದ್ರೆ ಕೋರ್ಟ್ ಅಲ್ಲಿ ನಾವು ಏನು ಇದು ಗೌರ್ಮೆಂಟ್ ಕೊಡಲಿ ಒಮ್ಮೆ ಒಮ್ಮೆ ಮರುತನಿಖೆಗೆ ಸರ್ಕಾರ ಕೊಡ್ಲಿ ಆಮೇಲೆ ಯಾರು ಏನು ಎಂತ ಅಂತ ಎಲ್ಲೆಲ್ಲ ಹೊರಗಡೆ ಒಂದು ವಿಷಯ ಎರಡನೇ ವಿಷಯ ಏನಂದ್ರೆ ಎರಡನೇ ವಿಷಯ ಏನಂದ್ರೆ ಧರ್ಮಸ್ಥಳ ಧರ್ಮಾಧಿಕಾರಿ ಹಾಳಾಗಬೇಕು ಅಲ್ಲ ವೀರೇ ಧರ್ಮಸ್ಥಳ ದೇವರನ್ನು ಯಾರು ಬಂದ ನಿಮ್ಮ ವೇದಿಕೆಯಲ್ಲಿ ನಿನ್ನೆ ವೇದಿಕೆಯಲ್ಲೇ ಧರ್ಮಸ್ಥಳದಲ್ಲಿ ದೇವರು ಕಲ್ಲಾಗಿ ಅವರು ನಾನು ನಂಬುದಿಲ್ಲ ಅಣ್ಣಪ್ಪ ಕಣ್ಣಾಗಿದ್ದಾರ ನಾನ್ ನಂಬುದಿಲ್ಲ ನಾನು ನಿಜವಾದ ಭಕ್ತ ನಡೆದಾಡುವ ಜೀವಂತವಾಗಿರುವ ಮನುಷ್ಯನನ್ನೇ ಮಂಜುನಾಥ ಕಾಣ್ತೇನೆ ಅಂತ ಹೇಳಿದ ರಾಜ್ಯಕ್ತಿ ಅಲ್ಲ ಅದ ಅವರ ವಿಷಯ ನೀವ್ ನೀನು ಆ ಬೇಡಿಕೆಯಲ್ಲಿ ಇಟ್ಟಿರಿ ಬಟ್ರೇಳ್ಬೋದು ಅಲ್ಲ ನೀವು ಧರ್ಮ ಸಂರಕ್ಷಣೆ ಅಂದ್ರೆ ಎಂತ ಬಡ್ರಿ ಕಾಮಂದ ಅಂದ್ರೆ ಅವನಿಗೆ ಕಾಮನ್ ನಾನೇ ಹೇಳ್ಬೇಕು ಅವನು ಕಾಮಂದ್ ನಾನು ಹೇಳ್ತೀನಿ ಬಡ್ರ ಅವನು ಕಾಮಂದನೆ ಅವನು ಕಾಮಂದನೆ ಯಾರು ನೀವ್ ಯಾರನ್ನ ಹೇಳಿದ್ದು ಈಗ ನೀವ್ ಯಾರನ್ನ ಹೇಳುದಿ ಈಗ ನೀವ್ ಯಾರು ಹೇಳುದು ನೀವ್ ಯಾರನ್ನ ಹೇಳಿದ್ದು ಈಗ ಹೇಳಿ ನೀವ್ ಯಾರನ್ನ ಹೇಳುದು ಈಗ ನಾನು ಹೇಳಿದ್ದು ನಿನ್ನೆ ರಾಕೇಶ್ ಶೆಟ್ಟಿ ಮಾತಾಡಿದಲ್ಲ ಅವನು ಹೇಳಿದ್ದಲ್ಲ ನಾನು ಹೇಳುದು ಇನ್ನೊಂದು ವೇದಿಕೆ ಭಾಷಣವನ್ನು ಕೇಳಿ ನೀವು ಎಲ್ಲ ಕೇಳಿ ನಮ್ಮ ನಿನ್ನೆದ್ದು ಕೇಳಬೇಡಿ ಇದನ್ನ ಕೇಳಬೇಡಿ ನೀವು ಕೇಳಬೇಡ್ರೆ ನಿನ್ನೆಲ್ಲಿ ಅಂದ್ರೆ ನೀವು ಆ ವೇದಿಕೆಯಲ್ಲಿ ನೀವು ಇದ್ದೀರಾ ಇದ್ದಿರಿವರೇ ನಾನು ಹೇಳ ಯಾವುದೇ ವೇದಿಕೆ ಹೇಳುವ ಮಾತನ್ನು ನೀವು ಒಂದು ಕಡೆ ಇಲ್ಲ ಅಲ್ಲ ಹೇಳಿ ಕಾಮಾಂದ ಅಂತ ಹೇಳಬಹುದಾ ಯಾರ ಕಾಮಾಂದ ಅಂತ ಹೇಳಬಹುದಾ ಕಾಮನ್ ಅಂತ ಹೇಳಿಕ್ಕೆ ಕಾರಣನು ಉಂಟು ಯಾಕಂದ್ರೆ ಅವರು ಈ ಪ್ರಕರಣದಲ್ಲಿ ಮುಂದೆ ಬಂದು ಒಂದು ಇದು ಕೊಡ್ಬೇಕಿತ್ತು ಸ್ಟೇಟ್ಮೆಂಟ್ ಈ ವಿಷಯದಲ್ಲಿ ಯಾರೇ ಇರಲಿ ನಮ್ದು ಕುಟುಂಬದವ್ರು ಇರ್ಲಿ ಒದ್ದೆ ಬಟ್ಟೆಯಲ್ಲಿ ಬಂದು ಅಣ್ಣಪ್ಪನ ಮಂಜುನಾಥನ ಹೆಸರು ನೀವು ಬಟ್ಟೆ ಒದ್ದೆ ಬಟ್ಟೆಯಲ್ಲಿ ಬರೋದು ಹೆಣ್ಣ ತೆಗಿಲಿಕ್ಕೆ ನೆನಪಿಲ್ಲ ಆಯ್ತಾ ಅಯ್ಯೋ ನೀವು ಯಾವ ಎಂತ ಬಡ್ರೆ ನಾವು ಸೀದಾ ಮಾತಾಡಿ ಏ ಸೀದಾ ಮಾತಾಡು ನೀನು ನಾಯಿ ಸೂದಾ ಮಾತಾಡು ನಿಮ್ ಭಟ್ ನಿಮ್ಮತ್ರ ಆಯ್ತು ಹತ್ರ ಆಯ್ತು ಬ್ಯಾವರ್ಸಿ ಯಾರು ನೀನು ಅಪ್ಪಂದೇನೆ ತಗೋದ ಬ್ಯಾವರ್ಚೆ ఉల్ట స మాట్ భారా వద్దె బట్టణు తగీతారా వ్యేట్ట హెళ్ తెలు వచ్చే భట్టలు ఎన్నగీతారా వచ్చే భట్ట ప్రవణ మాకు రోడ్ అవణ మాతారా నేను భక్ష మాట్లాడి నిన్నెన్ మాట్లాడనీ